ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ಕುವೆಂಪು ಒಂದು ಹಾಡದು ಭಾಳ ಚಲೋ ಅದ, ನಾ ಬರೀ ಓದಿ ಹೇಳ್ತೀನಿ. ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವೂ ನಿನ್ನದು, ನಾನು ನಿನ್ನವಳೆಂಬ ಹೆಮ್ಮೆಯ ತೃಣವು ಮಾತ್ರವೇ ನನ್ನದು. ನೀನು ಹೊಳೆದರೆ ನಾನು ಹೊಳೆವೆನು, ನೀನು ಬೆಳೆದರೆ ನಾನು ಬೆಳೆವನು, ನನ್ನ ಹರಣದ ಹರಣ ನೀನು, ಎನ್ನ ಮರಣದ ಮರಣವು. ನನ್ನ ಮನದಲ್ಲಿ ನೀನೇ ಯುಕ್ತಿ, ಎನ್ನ ಹೃದಯದಿ ನೀನೇ ಭಕ್ತಿ, ನೀನೇ ಮಾಯಾ ಮೋಹ ಶಕ್ತಿ, ಎನ್ನ ಜೀವನ ಮುಕ್ತಿಯು. ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವಳೆಂಬ ಹೆಮ್ಮೆಯ ತೃಣವು ಮಾತ್ರ ನನ್ನದು. ಶರಣು ಶರಣಾರ್ಥಿಗಳು. ನಿತ್ಯ ಸತ್ಯ ಶರಣರ ಸಂಘ ಮಾಡಿದರೆ ತನ್ನಿಂದ ತಾನೇ ದಿನಾಲೂ ಒಂದು ಹೊಸ ಹೊಸ ವಿಚಾರಗಳು, ಹೊಸ ಹೊಸ ವಚನಗಳನ್ನು ಕಲಿಯುವುದಕ್ಕೆ ಅವಕಾಶ ಒದಗಿ ತಾನಾಗಿಯೇ ಬರುತ್ತದೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.